ಪ್ರಿಯ ದೇವಜನರೇ, ತಂದೆಯಾದ ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ದಯವಿಟ್ಟು ಕ್ಷಮಿಸಿ, 4-5 ದಿವಸ, ಒಂದು ವಾರದಿಂದ ನನಗೆ ನಿಮ್ಮಲ್ಲಿ ಬರಲಿಕ್ಕಾಗಲಿಲ್ಲ. ಇವತ್ತು ಸ್ವಲ್ಪ ಟೈಮ್ ಇತ್ತು, ಬರ್ತಾ ಇದ್ದೇನೆ. ಸ್ವಲ್ಪ ಸಮಸ್ಯೆಗಳು ತುಂಬ ಇದ್ದು, ಪ್ರೇಯರ್ ಮಾಡ್ತಾ ಪ್ರೇಯರ್ ಮಾಡ್ತಾ ಪ್ರೇಯರ್ ಮಾಡ್ತಾ ಸಮಸ್ಯೆಗಳನ್ನು ಹತೋಟಿಗೆ ತರುತ್ತಾ ಅದರಲ್ಲೇ ಟೈಮ್ ಆಯಿತು. ನಿಮ್ಮ ಹತ್ರ ಮಾತನಾಡಲಿಕ್ಕೆ ಟೈಮ್ ಆಗಲಿಲ್ಲ. ಆ ಕಾರಣದಿಂದ ಈಗ ಸ್ವಲ್ಪ ಟೈಮ್ ಇದೆ, ಮಾತಾಡ್ಬಿಡೋಣ, ತುಂಬ ದಿವಸ ಆಯಿತು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. Hallelujah, hallelujah, hallelujah. ಆತ್ಮೀಯ ದೇವರ ಮಕ್ಕಳೇ, ಚರ್ಚಿಗೆ ಬಂದ ಮೇಲೆ ಹೇಗಿರಬೇಕು? ಚರ್ಚಿಗೆ ಬಂದರೂ ಹಾದಿ ತಪ್ಪದೆ ನಡೆದುಕೊಂಡು ಹೋಗಬೇಕು ಎಂಬುದರ ಬಗ್ಗೆ ಸ್ವಲ್ಪ ಒಂದು 2-3 ನಿಮಿಷ ಒಂದು ಚಿಕ್ಕದೊಂದು ಕತೆ ಹೇಳ್ಬಿಡ್ತೀನಿ. ನಿಮಗೆ ಗೊತ್ತಿರ್ಬೋದು ಮೋಸ್ಟ್ಲಿ, ಹಂದಿ ಮತ್ತು ಕುರಿಯ ಕತೆ. ಒಂದು ಹಂದಿಯನ್ನು ಹಿಡಿದುಕೊಂಡು ಬಂದು ಒಂದು ಹಂದಿಯನ್ನು ಅದನ್ನು ಸ್ನಾನ ಮಾಡಿಸಿ, ಅದಕ್ಕೆ ಅಲಂಕಾರ ಮಾಡಿ, ಅದನ್ನು 2-3 ದಿವಸ ನಮ್ಮಲ್ಲಿ ಇಟ್ಟುಕೊಂಡು ಪುನಃ ನಾವು ಅದನ್ನು ಹೊರಗಡೆ ಬಿಟ್ಟರೆ ಅದು ಮತ್ತೆ ಕೊಳಚೆಯ ಒಂದು ಪ್ರದೇಶದಲ್ಲಿ ಹೋಗಿ ಮೈಯನ್ನೆಲ್ಲ ಎತ್ತುತ್ತೆ, ಉರುಳಾಡುತ್ತೆ, ಅದರಲ್ಲೇ ಒದ್ದಾಡುತ್ತೆ. ಸ್ತೋತ್ರ. ಆದರೆ ಒಂದು ಕುರಿಯನ್ನು ನಾವು ಹಿಡಿದುಕೊಂಡು ಬಂದು ಒಂದೇ ದಿವಸ ಇಟ್ಟು ಅದನ್ನು ಸ್ನಾನ ಮಾಡಿಸಿ, ಅದಕ್ಕೂ ಸಹ ಶೃಂಗಾರ ಮಾಡಿ, ಅದಕ್ಕೂ ಸ್ವಲ್ಪ ಮೇವನ್ನು ಹಾಕಿ ಹೊರಗಡೆ ಬಿಟ್ಟರೆ ಪುನಃ ಮತ್ತು ಕುರಿ ನಮ್ಮಲ್ಲಿಗೆ ಬರುತ್ತೆ, ನಮ್ಮಿಂದಲೇ ಇರುತ್ತೆ. ಆಮೇನ್. ಹಾಗೆ ನಾವೆಲ್ಲರೂ ಚರ್ಚಿಗೆ ಹೋಗ್ತೀವಿ, ಭಗವಂತನ ದೇವರ ವಾಕ್ಯವನ್ನು, ಸತ್ಯವಾದ ವಾಕ್ಯವನ್ನು ಕೇಳ್ತೀವಿ. ಚರ್ಚಿಂದ ಹೊರಬಂದು ಮತ್ತೆ ಪುನಃ ನಾವು ಬಾರ್ನಲ್ಲೇ ಕುಂತ್ಕೊಳೋದು, ಮದ್ಯಪಾನ ಮಾಡೋದು, ಧೂಮಪಾನ ಮಾಡೋದು, ಇವನ್ನೆಲ್ಲ ಮಾಡೋದು ಶುದ್ಧ ತಪ್ಪು. ದಯವಿಟ್ಟು ನಾವೆಲ್ಲರೂ ಒಳ್ಳೆ ದಾರಿ ಬರಬೇಕು. ನಾವು ಪಾಪ ಮಾಡಬಾರ್ದು. ಇದರಿಂದ ನಮಗೆ ಯೇಸುವಿಗೆ, ಇದರಿಂದ ನಮಗೆ ಅಂದರೆ ನಮ್ಮನ್ನು ನೋಡ್ತಕ್ಕಂಥ ಜನರಿಗೆ, ನೋಡು ಚರ್ಚ್ಗೆ ಹೋಗ್ತಾ ಇದ್ದಾನೆ, ಇಲ್ಲೆಲ್ಲ ಬಂದು ಕುಂತ್ಕೊಂಡ, ಯಾರನ್ನ ನಂಬ್ತೀಯ ಯಾರನ್ನ ಬಿಡ್ತೀಯ. ಆಮೇಲೆ ನಾವು ಪಾಪ ಮಾಡ್ತಿರೋದ್ರಿಂದ ನಮಗೆ ಸೈತಾನನ ಕಾಟ ಹೆಚ್ಚಾಗ್ತಾ ಹೋಗುತ್ತೆ. ಆಮೇಲೆ ನಮ್ಗೆ ಏನು ಅನಿಸ್ತತಿ, ನಾನು ಚರ್ಚಿಗೆ ಹೋಗ್ತಾನೇ ಇದ್ದೀನಿ, ಪ್ರೇಯರ್ ಮಾಡ್ತಾನೇ ಇದ್ದೀನಿ, ಒಳ್ಳೇದಾಗ್ಲಿಲ್ಲಲ್ಲಪ್ಪ ಒಳ್ಳೇದಾಗ್ಲಿಲ್ಲಲ್ಲಪ್ಪ ಅಂತ ಹೇಳ್ಬಿಟ್ಟು ನಾವು ಯೇಸುವಿಗೆ ಕೆಟ್ಟ ಹೆಸರನ್ನು ತರ್ತೀವಿ. ಆ ಕಾರಣದಿಂದ ದಯವಿಟ್ಟು ನಿಮ್ಮಲ್ಲಿ ಯಾರಾದರೂ ಅಂಥವರಿದ್ದರೆ ಅದನ್ನು ತಿದ್ದಿಕೊಂಡು ಒಳ್ಳೆಯ ದಾರಿಗೆ ಬರಲಿಕ್ಕೆ ಪ್ರಯತ್ನ ಮಾಡಿ. ದಯವಿಟ್ಟು ಬಿಟ್ಬಿಡಿ, ಏನೂ ಆಗುವುದಿಲ್ಲ, ತುಂಬ ಒಳ್ಳೆಯದಾಗುತ್ತೆ ನಿಮ್ಮ ಜೀವನದಲ್ಲಿ. ನೀವು ಆರೋಗ್ಯವಾಗಿರ್ತೀರಿ, ದೇವ್ರು ಒಳ್ಳೇದು ಮಾಡ್ತಾನೆ, ನಿಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಆಗ್ತವೆ. ನೋಡಿ, ಯೋಚನೆ ಮಾಡಿ. ನಾವು ಇರೋವರೆಗೂ ಸತ್ಯದಿಂದ ಇರೋಣ, ಸತ್ಯದಿಂದ ಎಲ್ಲವನ್ನು ಜಯಿಸುತ್ತಾ, ಸತ್ಯ ಇದ್ದಲ್ಲಿ ಜಯ ಖಂಡಿತ ಅಂತ ಹೇಳಿದೆ. ತಾವುಗಳು ಎಲ್ಲರೂ ಸಹ ಗೊತ್ತಿದ್ದವರಿಗೆ ಗೊತ್ತಿಲ್ಲದವರಿಗೆ ಈ ರೀತಿ ಹೇಳಿ ನೀವು ಈ ಚಟಗಳನ್ನೆಲ್ಲ ಬಿಡಬೇಕು, ಇಂಥ ಇವೆಲ್ಲ ಪಾಪದ ಕೆಲಸಗಳು ಅಂತೇಳಿ ಹೇಳ್ಬಿಟ್ಟು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೆ ನಮಗೆ ಕರ್ತನ ಒಂದು ಆಶೀರ್ವಾದ ಯಾವಾಗಲೂ ಇರುತ್ತೆ. ಕರ್ತನು ನಮಗೆ ಏನೇ ಸಮಸ್ಯೆ ಬಂದರೂ ಅದನ್ನು ಶೀಘ್ರದಲ್ಲಿಯೇ ಪರಿಹಾರ ಮಾಡುತ್ತಾನೆ. ಆಮೇನ್, ಹಲ್ಲೆಲೂಯಾ.